Welcome to Raaghu's Zone. ಇವತ್ತಿನ ಸ್ಪೆಷಲ್ ಏನು ಅಂದ್ರೆ ಬಿರಿಯಾನಿ. ಬಿರಿಯಾನಿ ಅಂದ್ರೆ ನೀವು ನಾನ್ ವೆಜ್ ಅಂತ ತಿಳ್ಕೊಂಡಿದ್ದೀರಾ, ಡೆಫಿನೆಟ್ ಆಗಿ ಇಲ್ಲ. ಇದು ಬಂದ್ಬಿಟ್ಟು ವೆಜಿಟೇಬಲ್ ಬಿರಿಯಾನಿ, ಅದರಲ್ಲೂ ಬಂದು ನುಗ್ಗೆಕಾಯಿ ಬಿರಿಯಾನಿ. ಸ್ಪೆಷಲ್ ಆಗಿ ನುಗ್ಗೆಕಾಯಿ ತನ್ನದೇ ಆದ ಒಂದು ಫ್ಲೇವರ್ನ ಹೊಂದಿರುತ್ತೆ. ಅದರಲ್ಲಿ ನಾನು ನಿಮ್ಗೆ ಇವತ್ತು ನುಗ್ಗೆಕಾಯಿ ಬಿರಿಯಾನಿ ಮಾಡಿ ತೋರ್ಸೋಣ ಅಂತ ಇದ್ದೀನಿ. ಅದು ಈಸಿ ಮೆಥಡ್ ಅಲ್ಲಿ ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಈಗ ಹೇಗ್ ಮಾಡೋದು ಅಂತೇಳಿ ತಿಳ್ಕೊಳ್ಳೋಣ. ಈಗ ನುಗ್ಗೆಕಾಯಿ ಬಿರಿಯಾನಿ ಹೇಗ್ ಮಾಡೋದು ಅಂತೇಳಿ ನೋಡೋಣ. ಹಾಗೆ ಈಗ ಮೊದಲನೇದಾಗಿ ನಾನು ಸ್ಟವ್ನ ಅಂಟಿಸ್ತಾ ಇದ್ದೀನಿ. ಈಗ ಒಂದು ಕುಕ್ಕರ್ನ ಇಡ್ತಾ ಇದ್ದೀನಿ. ಹಾಗೆ ನಾನು 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿ ಅಂದ್ರೆ ಹಾಫ್ ಕೆಜಿ ಅಕ್ಕಿ ಆಗಿರುತ್ತೆ. ಅದನ್ನ ನೆನ್ಸಿಟ್ಟಿದ್ದೀನಿ ನಾನು ಮುಂಚೆನೆ. 1 ಅವರ್ ನೆನ್ಸಿಟ್ಟಷ್ಟು ಅನ್ನ ಸ್ಮೂತ್ ಆಗಿ ಬರುತ್ತೆ. ಹಾಗಾಗಿ ನಾನು ಅಕ್ಕಿನ ನೆನ್ಸಿಟ್ಟಿದ್ದೀನಿ. ಮೊದಲನೇದಾಗಿ 2 ಗ್ಲಾಸ್ ಅಕ್ಕಿ, ಅರ್ಧ ಕೆಜಿ ಅಕ್ಕಿಗೆ ನಾನು 100 ಗ್ರಾಮ್ ಅಷ್ಟು ಆಯಿಲ್ನ ಹಾಕ್ತಾ ಇದ್ದೀನಿ. ನಾನು ಎಣ್ಣೆ 1 ನಿಮಿಷದಲ್ಲೇ ಕಾಯುತ್ತೆ, ಯಾಕಂದ್ರೆ ಹೈ ಫ್ಲೇಮ್ ಅಲ್ಲಿ ನಾನು ಸ್ಟವ್ನ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾದಿದೆ. ಅದಕ್ಕೆ ನಾನು ಒಂದು 4 ಏಲಕ್ಕಿ, ಹಾಗೆ ಒಂದು 6 ಲವಂಗ, 4 ಚಕ್ಕೆ, ಹಾಗೆ ನಾನು ಇದು ಬಿರಿಯಾನಿ ಎಲೆ ಅಂತಾರೆ, ಇದನ್ನು ನಾನು 3 ಬಿರಿಯಾನಿ ಎಲೆಯನ್ನು ತಗೊಂಡಿದ್ದೀನಿ, ಅದನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಆಗ್ಲಿ, ಒಂದೇ ನಿಮಿಷ ರೋಸ್ಟ್ ಆಗ್ಲಿ ಅದು. ನೋಡಿ ರೋಸ್ಟ್ ಆಗ್ತಾ ಇದೆ ಅದು. ಆಯ್ತು, ಈಗ 1 ನಿಮಿಷ ಆಗಿದೆ. ನಾನು 4 ಸಣ್ಣ ಸಣ್ಣ ಈರುಳ್ಳಿನ ತಗೊಂಡು 4 ಈರುಳ್ಳಿನ ನಾನು ಕಟ್ ಮಾಡಿದ್ದೀನಿ, ಅದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಉದ್ದುದ್ದವಾಗಿ ನಾನು ಕಟ್ ಮಾಡಿದ್ದೀನಿ ನೋಡಿ. ಇದನ್ನ ಸ್ವಲ್ಪ ನಾವು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಸ್ವಲ್ಪ ಹುರ್ಕೋಬೇಕು, ಚೆನ್ನಾಗಿ ನಿಧಾನಾಗಿ. ಹೈ ಫ್ಲೇಮಲ್ಲೇ ಇರ್ಲಿ, ಪರವಾಗಿಲ್ಲ, ಈರುಳ್ಳಿ ಬೇಗ ಬೇಯುತ್ತೆ. ಈರುಳ್ಳಿ ಬೇಯೋದಿಕ್ಕೆ ಒಂದು 7ರಿಂದ 8 ನಿಮಿಷ ತಗೊಳುತ್ತೆ ಗೋಲ್ಡನ್ ಬ್ರೌನ್ ಆಗೋದಿಕ್ಕೆ. ಹೈ ಫ್ಲೇಮಲ್ಲೇ ಇರಲಿ ಸ್ಟವ್, ಬೇಗ ಆಗುತ್ತೆ ಈರುಳ್ಳಿ ಫ್ರೈ. ಈಗ ನೋಡಿ 7ರಿಂದ 8 ನಿಮಿಷ ಆಯ್ತು. ನೋಡಿ ಗೋಲ್ಡನ್ ಬ್ರೌನ್ ಆಗಕ್ ಬಂದಿದೆ. ಈ ಟೈಮಲ್ಲಿ ನಾನು ಒಂದು 15 ಗೋಡಂಬಿ ತಗೊಂಡಿದ್ದೀನಿ. ಈ ಗೋಡಂಬಿನ ಕೂಡ ಇದ್ರ ಜೊತೆ ಹಾಕ್ತಾ ಇದ್ದೀನಿ. ಇದು ನುಗ್ಗೆಕಾಯಿ ಬಿರಿಯಾನಿಗೆ ಒಳ್ಳೆ ಫ್ಲೇವರು, ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಿಕ್ಕೆ. ಹಾಗಾಗಿ ಹಾಕ್ತಾ ಇದ್ದೀನಿ ನಾನು. ಅದು ಕೂಡ ಒಂದೇ ನಿಮಿಷ ಫ್ರೈ ಆಗ್ಲಿ. ಸ್ಟವ್ನ ಈಗ ಸಿಮ್ನ ಸ್ಲೋ ಇಡಬೇಕು. ನೋಡಿ ಈಗ ಈ ಟೈಮಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ.
ಇದು ಕೂಡ ಒಂದು 5 ನಿಮಿಷ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಲ್ಲ, ನಾನು 2 ಬೆಳ್ಳುಳ್ಳಿ ಹಾಗೆ 4 ಇಂಚು ನಾನು ಶುಂಠಿನ ತಗೊಂಡಿದ್ದೀನಿ. ಹಾಫ್ ಕೆಜಿಗೆ ಅಷ್ಟು ಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ರುಚಿ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ 2 ಬೆಳ್ಳುಳ್ಳಿ ಹಾಗೂ 4 ಇಂಚು ಶುಂಠಿನ ನಾನು ಸಣ್ಣ ಕಟ್ ಮಾಡ್ಕೊಂಡು ಹಾಗೆ ರುಬ್ಬಿ ಇಟ್ಕೊಂಡು ನಾನು ಪೇಸ್ಟ್ ಮಾಡಿ ಹಾಕಿದ್ದೀನಿ. ಒಂದು 5 ನಿಮಿಷದಲ್ಲಿ ಅದು ಹಸಿ ವಾಸನೆ ಹೋಗುತ್ತೆ. ಹಾಗೆ ಇದು ಹೋಗ್ತಾ ಇರಲಿ. ಇದು ನಾನು ಫ್ಲೇಮ್ ಕೂಡ ಸಣ್ಣ ಇಟ್ಟಿರೋದ್ರಿಂದ ನಿಧಾನಕ್ಕೆ ಬೇಯಲಿ. ಅಷ್ಟರಲ್ಲಿ ನಾನು ಒಂದು ಬೌಲ್ ತಗೊಂಡು ನಾನು 2 ಗ್ಲಾಸ್ ಅಕ್ಕಿ ಇದೆ ಅಲ್ವಾ, ಅದಕ್ಕೆ ನಾನು 3.5 ಗ್ಲಾಸು ನೀರು ಹಾಕ್ತೀನಿ. 3.5 ಗ್ಲಾಸ್ ನೀರು ಹಾಕೋದ್ರಿಂದ ಅಕ್ಕಿ ಬಂದ್ಬಿಟ್ಟು ಉದುರುದ್ರಾಗ ಆಗುತ್ತೆ ಹಾಗೂ ಸಾಫ್ಟ್ ಆಗಿರುತ್ತೆ. ಅಕ್ಕಿನ ನಾನು ಮೊದಲೇ ನೆನ್ಸಿಟ್ಟಿದ್ದೀನಿ. ಈಗ ಹಾಫ್ ಅನ್ ಅವರ್ ಆಗಿದೆ ಆಲ್ರೆಡಿ ನೆನ್ಸಿಟ್ಟು. ಇದೆಲ್ಲ ರೆಡಿ ಆಗುವಷ್ಟರಲ್ಲಿ ಇನ್ನೂ ಹಾಫ್ ಅನ್ ಅವರ್ ಆಗುತ್ತಲ್ಲ, ಅಷ್ಟರಲ್ಲಿ ಬಂದ್ಬಿಟ್ಟು ಅಕ್ಕಿ ಬಂದು ಮಸಾಲೆ ಜೊತೆಗೆ ಬೆಂದ್ರೆ ತುಂಬಾ ಸಾಫ್ಟ್ ಆಗಿರುತ್ತೆ, ಉದ್ರಾಗೂ ಇರುತ್ತೆ. ಹಾಗಾಗಿ 3.5 ಗ್ಲಾಸ್ ನೀರು ತಗೊಳ್ತಾ ಇದ್ದೀನಿ. ಅದನ್ನ ಬಿಸಿಗೆ ಇಡ್ತಾ ಇದ್ದೀನಿ. ಈ ಗ್ಲಾಸಲ್ಲಿ ನಾನು 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೆ, ಹಾಗಾಗಿ ಇದೇ ಗ್ಲಾಸಲ್ಲಿ 1 ಗ್ಲಾಸ್ ನೀರನ್ನ ಬಂದು ನಾನು ಕಾಯಕ್ಕೆ ಇಡ್ತಾ ಇದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಹಸಿ ವಾಸನೆ ಹೋಗಿದೆ. 5 ನಿಮಿಷ ಆಯ್ತು, ಚೆನ್ನಾಗಿ ಎಣ್ಣೆನಲ್ಲೇ ಹುರಿದಿದ್ದೀನಿ ನಾನು. ಈಗ ಬಂದ್ಬಿಟ್ಟು ನಾನು ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು ಖಾರದ ಪುಡಿ ತಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಧನಿಯಾ ಪುಡಿ, 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಅರ್ಧ ಟೀ ಸ್ಪೂನಷ್ಟು ನಾನು ಗರಂ ಮಸಾಲ ತಗೊಂಡಿದ್ದೀನಿ. ಈಗ ಈ ಎಣ್ಣೆಗೆ ಇದನ್ನ ಹಾಕ್ತಾ ಇದ್ದೀನಿ. ಎಣ್ಣೆಲಿ ಹಾಕಿ ಒಂದು 30 ಸೆಕೆಂಡ್ಸ್ ಅಷ್ಟೇನೆ, ಇದು ಫ್ಲೇಮ್ ಸಣ್ಣನೇ ಇರಬೇಕು. ಅದರಲ್ಲಿ ಇದನ್ನ ನಾನು ಬಾಡಿಸ್ತಾ ಇದ್ದೀನಿ. ಈ ಟೈಮಲ್ಲಿ ಒಂದು ಇಡಿಯಷ್ಟು ನಾನು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೆ, ಅದನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಕೂಡ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಆಯಿಲಲ್ಲಿ ನಾವು ಖಾರ ಪುಡಿ, ಮಸಾಲೆ ಪುಡಿ ಎಲ್ಲ ಹಾಕೋದ್ರಿಂದ ಕಲರು ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಯ್ತು. ಈಗ ನಾನು ಸಣ್ಣ ಸಣ್ಣದಾಗಿದ್ದ 4 ಟೊಮೆಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಉದ್ದುದ್ದಾಗಿ, ಅದನ್ನು ಹಾಕ್ತಾ ಇದ್ದೀನಿ. ಈ ಟೈಮಲ್ಲಿ ನಾನು ಸ್ವಲ್ಪ 1 ಸ್ಪೂನ್ ಅಷ್ಟು ಉಪ್ಪನ್ನ ಹಾಕ್ತೀನಿ. ಉಪ್ಪು ಹಾಕೋದ್ರಿಂದ ಏನಂದ್ರೆ ಟೊಮೆಟೊ ಬೇಗ ಸ್ಮ್ಯಾಶ್ ಆಗಿ ಚೆನ್ನಾಗಿ ಬೇಯುತ್ತೆ.
ಒಂದು ಸ್ಪೂನ್ ಅಷ್ಟು ಹಾಕಿದ್ದೀನಿ. ಆಮೇಲೆ ನಾವು ರುಚಿ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬಹುದು. ಈಗ ಬೇಯಲಿ ಇದು ಚೆನ್ನಾಗಿ, ಸ್ವಲ್ಪ ಫ್ಲೇಮ್ನ ಜೋರಾಗಿ ಇಟ್ಕೊಳ್ತೀನಿ, ಟೊಮೆಟೊ ಬೇಯಲಿ ಅಂತ ಹೇಳಿ. ಈಗ ನೀರು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ಒಂದು 5 ನಿಮಿಷ ಇದನ್ನ ನಾನು ಟೊಮೆಟೊ ಬೇಯಬೇಕು, ಹಾಗಾಗಿ 5 ನಿಮಿಷ ಚೆನ್ನಾಗಿ ಬೇಯಲಿ, ಇದು ಚೆನ್ನಾಗಿ ಮೆತ್ತಗಾಗ್ಲಿ. ಟೊಮೆಟೊ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಆಯಿಲಲ್ಲೇ. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಆಯಿಲಲ್ಲೇ ಫ್ರೈ ಆಗ್ತಾ ಇದೆ ಚೆನ್ನಾಗಿ. ಒಂದು 5 ನಿಮಿಷ ಇದು ಬೇಯಕ್ಕೆ ಟೈಮ್ ತಗೊಳುತ್ತೆ. ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ಒಂದು ಹಿಡಿಯಷ್ಟು ಪುದೀನ ತಗೊಂಡಿದ್ದೆ, ಅದನ್ನು ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ನಾನು ಒಂದು 6 ಮೆಣಸಿನ್ಕಾಯಿ ತಗೊಂಡಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ರುಚಿ ಕೊಡುತ್ತೆ ಹಸಿಮೆಣಸಿನ್ಕಾಯಿ ಹಾಕೋದ್ರಿಂದ. ಇದನ್ನ ಈಗ ನಾನು ಕಲ್ಸ್ಕೊಡ್ತಾ ಇದ್ದೀನಿ. ಪುದೀನ ಕೂಡ ಆಯಿಲಲ್ಲಿ ಚೆನ್ನಾಗಿ ನೋಡಿ ಬೆಂದಿದೆ ಹಾಕಿದ ತಕ್ಷಣನೇ. ನೋಡಿ, ಈ ಟೈಮಲ್ಲಿ ನಾನು ದೊಡ್ಡದಾಗಿರುವಂಥ 2 ನುಗ್ಗೆಕಾಯಿನ ತಗೊಂಡಿದ್ದೆ, ಅದನ್ನ ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಈಗ ಹಾಕ್ತಾ ಇದ್ದೀನಿ. ಅರ್ಧ ಕೆಜಿ ಅಕ್ಕಿಗೆ 2 ನುಗ್ಗೆಕಾಯಿ ಸಾಕಾಗುತ್ತೆ. ಇದು ಕೂಡ 1 ನಿಮಿಷ ಮಸಾಲೆ ಜೊತೆ ಎಲ್ಲ ಚೆನ್ನಾಗಿ ಬೇಯಲಿ. 1 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟು ಇದನ್ನ ಬೇಯಿಸೋಣ. ಈಗ ನೋಡಿ 1ರಿಂದ 2 ನಿಮಿಷ ಆಗಿದೆ. ನುಗ್ಗೆಕಾಯಿ ಎಲ್ಲ ಮಸಾಲೆ ಜೊತೆ ಚೆನ್ನಾಗಿ ಬೆರ್ತ್ಕೊಂಡಿದೆ. ಅದ್ರ ಜೊತೆಗೆ ಈಗ ನಾನು 100 ಗ್ರಾಮ್ ಅಷ್ಟು ನಾನು ಮೊಸರನ್ನ ಹಾಕ್ತಾ ಇದ್ದೀನಿ. ಗಟ್ಟಿ ಮೊಸರು ಇದು ಹಾಕಿ ಇದು ಕೂಡ ನಾನು 1ರಿಂದ 2 ನಿಮಿಷ ಮಸಾಲೆ ಜೊತೆ ಬೇಯಿಸ್ತೀನಿ. ಈ ರೀತಿ ಎಲ್ಲಾ ಮಸಾಲೆಗಳನ್ನ ಬೇಯಿಸ್ಕೊಂತ ಬಂದ್ರೇನೆ, ಟೈಮ್ ಕೊಟ್ಟು ಟೈಮ್ ಕೊಟ್ಟು ಬೇಯಿಸ್ತಾ ಬಂದ್ರೇನೆ ಬಿರಿಯಾನಿ ಬಂದು ತುಂಬಾ ರುಚಿಯಾಗಿರುತ್ತೆ. ಬೇಲಿ ಇದು. ಈಗ 1ರಿಂದ 2 ನಿಮಿಷ ಚೆನ್ನಾಗಿ ನುಗ್ಗೆಕಾಯಿ ಜೊತೆಗೆ ಮೊಸರು ಎಲ್ಲ ಬಂದ್ಬಿಟ್ಟು ಚೆನ್ನಾಗಿ ಬೆಂದಿದೆ. ನೋಡಿ, ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ನುಗ್ಗೆಕಾಯಿದಷ್ಟು ಫ್ಲೇವರ್ ಬಿಡ್ತಾ ಇದೆ, ಚೆನ್ನಾಗಿ ಒಳ್ಳೆ ಘಮ ಬರ್ತಾ ಇದೆ. ಈ ಟೈಮಲ್ಲಿ ನಾವು ನೀರ್ ಕಾಯಿಸಿ ಇಟ್ಕೊಂಡಿದ್ರಲ್ಲ 3.5 ಗ್ಲಾಸು, ಆ ನೀರ್ನ ಇದಕ್ಕೆ ನಾನು ಇವಾಗ ಹಾಕ್ತಾ ಇದ್ದೀನಿ. ನೋಡಿ, ಹಾಕಿ ಈ ರೀತಿ ಒಂದು ತಿರುವು ಕೊಡೋಣ. ಈಗ ಫ್ಲೇಮ್ನ ಜೋರಾಗಿಡೋಣ.
ಅಕ್ಕಿ ಹಾಕಿದ್ಮೇಲೆ ನಾವು ಒಂದ್ಸರಿ ಟೇಸ್ಟ್ ನೋಡೋಣ, ಉಪ್ಪು ಹೇಗಿದೆ, ಕರೆಕ್ಟ್ ಆಗಿದೆಯಾ ಇಲ್ಲ ಉಪ್ಪು ಹಾಕ್ಬೇಕಾ ಅಂತೇಳಿ ತಿಳ್ಕೊಳ್ಳೋಣ. ಈಗ ಇದಕ್ಕೂ ಒಂದು ಕುದಿ ಬರಲಿ ಇದು, ಆವಾಗ ಅಕ್ಕಿನ ಇದ್ರ ಜೊತೆ ಆಡ್ ಮಾಡೋಣ. ಈಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದು ಒಂದ್ ನಿಮಿಷ ಕುದಿಲಿ, ಹಾಗೆ ಸ್ವಲ್ಪ ನುಗ್ಗೆಕಾಯಿ ಬೇಯ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಒಂದ್ ನಿಮಿಷ ಕುದಿಲಿ. ಕುದ್ದಾಗಿದ ತಕ್ಷಣ ನಾನು ಅಕ್ಕಿನ ಅದ್ರ ಜೊತೆಗೆ ನಾನು ಹಾಕ್ತೀನಿ. ಈಗ ಒಂದೇ ನಿಮಿಷ ಕುದಿಲಿ, ಇದು ಚೆನ್ನಾಗಿ ಮಸಾಲೆ ಜೊತೆ ಚೆನ್ನಾಗಿ ಕುದಿಲಿ. ಉಪ್ಪು ಕೂಡ ಈಗ ರುಚಿ ನೋಡಬಹುದು, ಇಲ್ಲ ಕರೆಕ್ಟ್ ಆಗಿದೆಯಾ ಹೇಗೆ ಅಂತೇಳಿ ನಾನು ರುಚಿ ಕೂಡ ನೋಡ್ತೀನಿ. ಈಗ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತಾ ಇದೆ, ನಾನೊಂದು ಅರ್ಧ ಸ್ಪೂನ್ ಅಷ್ಟು ನಾನು ಉಪ್ಪನ್ನ ಹಾಕ್ತಾ ಇದ್ದೀನಿ. ಈಗ 1ರಿಂದ 2 ನಿಮಿಷ ಆಗಿದೆ. ಈಗೆಲ್ಲ ನೀರಲ್ಲಿ ಬೆಂದಿದೆ, ಮಸಾಲೆ ನೀರಲ್ಲಿ ಚೆನ್ನಾಗಿ ನುಗ್ಗೆಕಾಯಿ ಕೂಡ ಬೆಂದಿರುತ್ತೆ, ಆಲ್ಮೋಸ್ಟ್ ಒಂದು 60% ಬೆಂದಿರುತ್ತೆ, ಅಕ್ಕಿ ಜೊತೆ ಕರೆಕ್ಟಾಗಿ ಬೆಂದಿರುತ್ತೆ. ಹಾಗಾಗಿ ಈ ಟೈಮಲ್ಲಿ ನಾನು ಅಕ್ಕಿನ ನೆನೆಸಿಟ್ಕೊಂಡಿದ್ದೆ ಆಲ್ರೆಡಿ ಮುಂಚೆ, ಮುಕ್ಕಾಲು ಗಂಟೆ ಆಗಿದೆ ಆಲ್ಮೋಸ್ಟ್. ಇವಾಗ ಇದು ಬಸ್ತಿ ಇಟ್ಕೊಂಡಿದ್ದೆ ನಾನು, ಈಗ ಹಾಕ್ತಾ ಇದ್ದೀನಿ ನಾನು ಅಕ್ಕಿನ. ಹೈ ಫ್ಲೇಮ್ ಇಟ್ಕೊಂಡೆ ಹಾಕಿ ಅಕ್ಕಿನ ಚೆನ್ನಾಗಿ ನೀರು ಬಸ್ಕೊಂಡಿರೋದು ಅಕ್ಕಿ. ಈಗ ಅಕ್ಕಿ ಹಾಕಿದೀವಲ್ಲ, ನಿಧಾನಾಗಿ ತಿರುಗಿಸ್ಕೊಡೋಣ, ಜೋರಾಗಿ ತಿರುಗ್ಸಕ್ ಹೋಗ್ಬಾರ್ದು, ಅಕ್ಕಿ ಎಲ್ಲ ಪುಡಿ ಪುಡಿ ಆಗುತ್ತೆ, ಯಾಕಂದ್ರೆ ನೆನ್ಸಿಟ್ಟಿದೀವಿ ನಾವು. ಹೀಗೆ ಬೇಯಲಿ ಅದು ಒಂದ್ 2 ನಿಮಿಷ ದೊಡ್ಡ ಉರಿನಲ್ಲಿ ಕುದಿಲಿ ಚೆನ್ನಾಗಿ. ಆಮೇಲೆ ನಾನು ಒಂದು ತವಾನ ಬಿಸಿ ಕಾಯಕ್ಕೆ ಇಟ್ಬಿಟ್ಟು ಇದನ್ನ ಸ್ಲಿಮ್ಮಲ್ಲಿ ನಾನು ಬೇಯಿಸ್ತೀನಿ. ನಾನು ಹೇಗ್ ಬರುತ್ತೆ ಅಂತೇಳಿ ತೋರಿಸ್ತೀನಿ ನಿಮ್ಗೆ. ಈಗ ನೋಡಿ 2 ನಿಮಿಷ ನಾನು ಬಿಟ್ಟಿದ್ದೀನಿ, ಕುದೀತಾ ಇದೆ ಅಕ್ಕಿ ಜೊತೆನೆ. ಆಗ ಈಗ ಬಂದು ಫ್ಲೇಮ್ನ ನಾನು ಫುಲ್ಲು ಸ್ಲೋ ಮಾಡ್ತೀನಿ. ಮಾಡಿ ನಾನು ಅರ್ಧ ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ, ಆ ನಿಂಬೆಹಣ್ಣು ಜ್ಯೂಸ್ನ ಈಗ ಅಕ್ಕಿ ಜೊತೆಗೆ ಹಾಕ್ತಾ ಇದ್ದೀನಿ. ಸಾಕು, ಅರ್ಧ ಕೆಜಿ ಅಕ್ಕಿಗೆ ಅರ್ಧ ನಿಂಬೆಹಣ್ಣು ಸಾಕಾಗುತ್ತೆ. ಹಾಕಿ ಈ ರೀತಿ ನಿಧಾನಾಗಿ ನೋಡಿ ತಿರುಗಿ ಕೊಡ್ಬೇಕು, ಜೋರಾಗಿ ತಿರುಗಕ್ಕೆ ಹೋಗ್ಬಾರ್ದು. ನೋಡಿ ಇಷ್ಟೇ ಇಷ್ಟೇ ಮಾಡಿ ಅದು ಸಣ್ಣ ಊರಿನಲ್ಲೇ ಇದು ನಿಧಾನಾಗಿ ಬೇಯಲಿ. ಆವಾಗ ಅನ್ನ ಕೂಡ ಸ್ಮೂತಾಗಿ ಬೇಯುತ್ತೆ, ಹಾಗೆ ಅಕ್ಕಿ ಕೂಡ ತುಂಬಾ ಚೆನ್ನಾಗಿ ಉದುರುದ್ರಾಗಿ ಆಗುತ್ತೆ. ಹೀಗೆ ಬೇಯ್ತಾ ಇರ್ಲಿ. ಇದು ಸ್ವಲ್ಪ ಎಲ್ಲ ನೀರೆಲ್ಲ ಇಂಗ್ತಾ ಬಂದ ಮೇಲೆ ನಾನು ಇದಕ್ಕೆ ಕೆಳಗಡೆ ತವಾ ಇಟ್ಬಿಟ್ಟು ನಾನು ದಮ್ಮಲ್ಲಿ ಬೇಯಿಸ್ತೀನಿ. ಇದು ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ತೋರಿಸ್ತೀನಿ ಅದನ್ನ ಹೇಗಂತೇಳಿ. ನೋಡಿ ಈಗ ಬೇಯ್ತಾ ಇದೆಯಲ್ಲ, ನಿಧಾನಾಗಿ ಮತ್ತೆ ನಿಧಾನಾಗಿ ಒಂದ್ಸರಿ ಕೆಳಗಡೆ ಅಕ್ಕಿ ಎಲ್ಲ ಮೇಲೆ ಹಾಕ್ಬೇಕು, ನಿಧಾನಾಗಿ ಮಾಡ್ಬೇಕು ಇದು ಕೆಲ್ಸನ.
ನೋಡಿ ನೋಡಿ, ಈ ನೀರು ಕೂಡ ಇಂಗುತ್ತಾ ಬರ್ತಾ ಇದೆ, ಅಕ್ಕಿ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಹೀಗೆ ಇದನ್ನ ನಾನು ಕ್ಲೋಸ್ ಮಾಡ್ತೀನಿ, ಆದ್ರೆ ಕುಕ್ಕರ್ನ ಹೀಗೆ ಮುಚ್ಚಿಟ್ಟು ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ಹಬೆನಲ್ಲಿ ದಮ್ ಆಗುತ್ತೆ, ಫುಲ್ಲು ಫ್ಲೇಮು ಸಣ್ಣ ಇದೆ, ಅಷ್ಟರಲ್ಲೇ ಬೇಯ್ತಾ ಇರಲಿ. ಇದು ಚೆನ್ನಾಗಿ ಬರುತ್ತೆ, ಅಕ್ಕಿ ಚೆನ್ನಾಗಿ ಬೇಯುತ್ತೆ ಸಾಫ್ಟ್ ಆಗಿ. ನೋಡಿ, ಒಂದು 5ರಿಂದ 6 ನಿಮಿಷ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ 60% ಅಕ್ಕಿ ಎಲ್ಲ ಬೆಂದಿದೆ. ಇನ್ನು 30% ಬೇಯಬೇಕು ಇದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಈ ಘಮ ಕೂಡ ತುಂಬಾ ಚೆನ್ನಾಗಿದೆ, ನುಗ್ಗೆಕಾಯಿ ಕೂಡ ಚೆನ್ನಾಗಿ ಫ್ಲೇವರ್ ಬಿಟ್ಟಿದೆ. ನೋಡಿ ನೀರು ಕೂಡ ಹಿಂಗಿದೆ ಚೆನ್ನಾಗಿ. ಈ ಟೈಮಲ್ಲಿ ನಾನು ಒಂದು ತವಾನ ಇಡ್ತಾ ಇದ್ದೀನಿ. ತವಾನ ಇಟ್ಟು ಜೋರಾಗಿ ಫ್ಲೇಮ್ನ ಇಡ್ತೀನಿ ನಾನು. ಜೋರ್ ಫ್ಲೇಮ್ ಇಟ್ಟು ಅದ್ರ ಮೇಲೆ ನಾನು ತವಾನ ಇಡ್ತಾ ಇದ್ದೀನಿ. ಈಗ ಇದನ್ನ ನೀಟಾಗಿ ಮೇಲೆ ಕವರ್ ಮಾಡಬೇಕು ಈ ರೀತಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ ಅಂದ್ರೆ ನುಗ್ಗೆಕಾಯಿದು, ರೈಸ್ದು, ಮಸಾಲೆದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಟೇಸ್ಟ್ ಕೂಡ ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ತಗೊಂಡಿದ್ದೆ, ಅದನ್ನ ನಾನು ಮೇಲೆ ಹಾಕ್ತಾ ಇದ್ದೀನಿ. ಈಗ ಹಾಕಿ ನಾನು ಈ ರೀತಿ ಕುಕ್ಕರ್ ಮುಚ್ಚಳನ ಮುಚ್ತಾ ಇದ್ದೀನಿ. ಇದು ವಿಸಿಲ್ ಬರಲ್ಲ, ಬಟ್ ಆದ್ರೆ ದಮ್ಮಲ್ಲಿ ಅನ್ನ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ಮುಚ್ಚಳ ಮುಚ್ಚಿರ್ತೀನಿ. ಇದು ವಿಸಿಲ್ ಬರಲ್ಲ, ಯಾಕಂದ್ರೆ ಫ್ಲೇಮ್ ಜೋರಾಗಿಟ್ಟು ಮತ್ತೆ ಫ್ಲೇಮ್ನ ಸಣ್ಣ ಮಾಡ್ತೀನಿ. ಅದರಲ್ಲಿ 15ರಿಂದ 20 ನಿಮಿಷ ದಮ್ಮಲ್ಲಿ ಇದು ಅನ್ನ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ನಿಮ್ಗೆ ತೋರಿಸ್ತೀನಿ ಹೇಗೆ ಅಂತೇಳಿ. 15 ನಿಮಿಷ ಆಗಿದೆ ನೋಡಿ. ಇಷ್ಟೇ ವಿಸಿಲ್ ಇರುತ್ತೆ, ಜಾಸ್ತಿ ವಿಸಿಲ್ ಇರಲ್ಲ. ಆರಾಮಾಗಿ ನಾವು ಹೀಗೆ ತೆಗೆದ್ಬಿಡ್ಬೋದು. ನೋಡಿ ಈ ರೀತಿ ತೆಗೆದ್ಬಿಟ್ಟು ಓಪನ್ ಮಾಡಬೇಕು. ಹಾಗೆ ಒಂದೇ ನಿಮಿಷ, ಏನು ಆಗಲ್ಲ. ನೋಡಿ ಈ ರೀತಿ ವಿಸಿಲಲ್ಲೇ ನಾನು ಕೈಯಿಂದಾನೇ ತೆಗೆದಿದ್ದೀನಿ, ಎಲ್ಲ ಹವಾ ಹೋಗಿದೆ. ಈಗ ನಾನು ಈಗ ಓಪನ್ ಮಾಡ್ತೀನಿ. ಈಗ ನೋಡಿ ನಿಧಾನಾಗಿ ಓಪನ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಅನ್ನ ಬೆಂದಿದೆ ಅಂತೇಳಿ. ನೋಡಿದ್ರ ಉದುರುದ್ರಾಗಿ. ಈಗ ಏನ್ ಮಾಡ್ತೀನಿ ಅಂದ್ರೆ ಮೇಲೆ ಇರುವಂತ ಅಕ್ಕಿನ ಈ ರೀತಿ ನಾನು ಉಲ್ಟಾ ಹಾಕ್ಕೊಡ್ತೀನಿ. ಸ್ವಲ್ಪ ಹಾಕಿ ಒಂದು 5 ನಿಮಿಷ ನಾನು ಮತ್ತೆ ದಮ್ಮಲ್ಲಿ ಮತ್ತೆ ಕುಕ್ಕರ್ ಮುಚ್ಚಳನ ಮುಚ್ಚಿ ನಾನು ಬೇಯಿಸ್ತೀನಿ. ಇಷ್ಟೇ ಇಷ್ಟೇ ಮಾಡಿ ಎಲ್ಲ ನಾನು ದಮ್ಮಲ್ಲಿ ಇನ್ನೊಂದು 5 ನಿಮಿಷ ನಾನು ಇದೇ ರೀತಿ ಇಟ್ಟು ನಾನು ಬೇಯಿಸ್ತೀನಿ. ಈ ರೀತಿ ಒಂದು 5 ನಿಮಿಷ ನಾನು ಮತ್ತೆ ಲೆಡ್ ಕ್ಲೋಸ್ ಮಾಡಿ 5 ನಿಮಿಷ ಇದೇ ರೀತಿ ದಮ್ಮಲ್ಲಿ ಇರಲಿ, ಮತ್ತೆ ಓಪನ್ ಮಾಡ್ತೀನಿ.
5 ನಿಮಿಷ ಆಗಿದೆ. ಈಗ ನಾನು ಸ್ಟವ್ ಕೂಡ ಆಫ್ ಮಾಡಿದ್ದೀನಿ. ನೋಡಿ, ವಿಜಿಲ್ ಕೂಡ ದಮ್ ಹಿಡ್ದಿದ್ದೆಲ್ಲ ಹೊರಗಡೆ ಬಂತು. ತೋರಿಸ್ತೀನಿ ಹೇಗೆ ಫಿನಿಶಿಂಗ್ ಆಗಿದೆ ಅಂತೇಳಿ, ಚೆನ್ನಾಗಿ ಬಂದಿದೆ ಅಂತೇಳಿ. ಈಗೆಲ್ಲ ಹೋಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಅನ್ನ ಕೂಡ ಚೆನ್ನಾಗಿ ಸಾಫ್ಟ್ ಆಗಿ ಬೆಂದಿದೆ. ನೋಡಿ, ನುಗ್ಗೆಕಾಯಿ ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ನೋಡಿ, ನುಗ್ಗೆಕಾಯಿ ಕೂಡ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನ ನಾನು ಈಗ ಸರ್ವಿಂಗ್ ಬೌಲ್ಗೆ ಹಾಕಿ ಸರ್ವ್ ಮಾಡ್ತೀನಿ, ತೋರಿಸ್ತೀನಿ ನಿಮ್ಗೆ ಹೇಗೆ ಅಂತೇಳಿ. ನೋಡಿ, ನಾನು ಸರ್ವಿಂಗ್ ಬೌಲ್ ಅಲ್ಲಿ ಹಾಕಿ ಸರ್ವ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ರಾಘು ಸ್ಟೈಲಲ್ಲಿ ನುಗ್ಗೆಕಾಯಿ ಬಿರಿಯಾನಿ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ. ಅದನ್ನ ಟೇಸ್ಟ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಸರ್ವಿಂಗ್ ಬೌಲಲ್ಲಿ ಹಾಕಿ ರೆಡಿಯಾಗಿ ಇಟ್ಟಿದ್ದೀನಿ ನಾನೀಗ. ಈಗ ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಹೇಗೆ ಬಂದಿದೆ ಅಂತೇಳಿ. ನೋಡಿ, ಹಾಗೆ ಕೂಡ ನೋಡಿ, ರೈಸ್ ಎಲ್ಲ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಸಾಫ್ಟ್ ಆಗಿ ಕೂಡ ಇದೆ ರೈಸ್ ಕೂಡ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಸಾಫ್ಟ್ ಆಗಿದೆ. ಅಕ್ಕಿನ ಮುಂಚೆನೆ ಮುಕ್ಕಾಲು ಗಂಟೆ ನೆನೆಸಿಟ್ಟಿರೋದ್ರಿಂದ ಈ ರೀತಿ ಬರುತ್ತೆ. ಹಾಗೆ ನುಗ್ಗೆಕಾಯಿ ಕೂಡ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ನೋಡಿ, ಮೆತ್ತಿಗೆ ನೋಡಿ, ಸಾಫ್ಟ್ ಆಗಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನುಗ್ಗೆಕಾಯಿ ಕೂಡ ಚೆನ್ನಾಗಿ 100% ಚೆನ್ನಾಗಿ ಬೆಂದಿದೆ. ಹಾಗೆ ರುಚಿ ಕೂಡ ನಾನು ನೋಡ್ತೀನಿ ಈಗ ಹೇಗಿದೆ ಅಂತೇಳಿ. ನಿಜವಾಗ್ಲೂ ನಿಜವಾಗ್ಲೂ ಸೂಪರ್ ಆಗಿದೆ ಈ ನುಗ್ಗೆಕಾಯಿ ಬಿರಿಯಾನಿ. ಯಾವ ಮಟನ್ ಬಿರಿಯಾನಿ ಆಗ್ಲಿ, ಯಾವ ಚಿಕನ್ ಬಿರಿಯಾನಿಗೂ ಕಮ್ಮಿ ಇಲ್ಲ, ಅಷ್ಟು ಸೂಪರ್ ಆಗಿ ಅಷ್ಟು ಟೇಸ್ಟ್ ಆಗಿದೆ. ಒಮ್ಮೆ ಮನೇಲಿ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಮತ್ತೆ ಮತ್ತೆ ಮಾಡ್ತೀರಾ, ಡೆಫಿನೆಟ್ ಆಗಿ ಇಷ್ಟಪಡ್ತೀರಾ. ಹಾಗೆ ನನಗೆ ಹೇಗ್ ಬಂತು ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಸಪೋರ್ಟ್ ಮಾಡೋದನ್ನಂತೂ ಮರಿಬೇಡಿ. Thank you.